Hi friends, welcome back to my channel. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅನ್ಕೊತೀನಿ. ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. ಸೊ ಇವತ್ತು ಐದು ಗಂಟೆಯಿಂದಲೇ ವ್ಲಾಗ್ನ ಶುರು ಮಾಡೋಣ ಅಂದ್ಕೊಂಡು ಮಾಡ್ತಾಯಿದ್ದೀನಿ. ಎಲ್ಲರಿಗೂ ಗುಡ್ ಮಾರ್ನಿಂಗ್ ಅಂತ ಹೇಳ್ತಾ ವ್ಲಾಗ್ನ ಶುರು ಮಾಡೋದಕ್ಕೂ ಮುಂಚೆ ನನ್ನ ಚಾನಲ್ನ ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನನ್ನ ವಿಡಿಯೋಗೊಂದು ಲೈಕ್ ಕೊಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಇವತ್ತು ತಿಂಡಿಗೆ ಚಪಾತಿ ಮಾಡೋಣ ಅಂದ್ಕೊಂಡಿದ್ದೀನಿ. ಚಪಾತಿ ಮತ್ತು ಟೊಮೆಟೊ ಸ್ವಲ್ಪ ಯಾಕೋ ಕಾಯಿ ಕಾಯಿ ಥರ ಇತ್ತು. ಸೊ ಕಾಯಿ ಟೊಮೆಟೊ ಮಾಡಿದ್ರೆ ಚೆನ್ನಾಗಿರುತ್ತೆ ಅಂತ ಕಾಯಿ ಟೊಮೆಟೊ ಚಪಾತಿ ಮಾಡೋಣ ಅಂತ ಮಾಡ್ತಾಯಿದ್ದೀನಿ. ನಾನು ಚಪಾತಿ ಹಿಟ್ಟು ಕಲಿಸ್ಬೇಕಾದ್ರೆ ಸ್ವಲ್ಪ ಸಕ್ಕರೆ, ಸ್ವಲ್ಪ ಉಪ್ಪು, ಉಪ್ಪು ರುಚಿಗೆ ತಕ್ಕಷ್ಟು ಉಪ್ಪು, ಹಾಗೆ ಸ್ವಲ್ಪ ಎಣ್ಣೆ, ಇದಿಷ್ಟು ಹಾಕಿ ನಾನು ಚಪಾತಿ ಹಿಟ್ಟು ಕಲಸೋವಂಥದ್ದು. ತುಂಬ ಹಳೆಯ ವಿಡಿಯೋದಲ್ಲಿ ನಾನು ತೋರಿಸಿದ್ದೀನಿ ನಿಮಗೆ ನಾನು ಚಪಾತಿ ಹಿಟ್ಟು ಹೇಗೆ ಕಲಿಸ್ತೀನಿ ಅಂತ. ತುಂಬ ಚೆನ್ನಾಗಿ ಬರುತ್ತೆ. ಸೊ ಇನ್ನೂ ಎಲ್ಲ ಮಲಗಿದ್ದಾರೆ, ಇನ್ನೂ ಯಾರೂ ಎದ್ದಿಲ್ಲ. ನಮ್ಮ ತೇಜಿಗೆ ಎಬ್ಬರಿಸ್ಬೇಕು ಇವಾಗ. ಸೊ ಚಪಾತಿ ಹಿಟ್ಟು ಕಲಿಸ್ಬಿಟ್ಟು ಎಬ್ಬರಿಸೋಣ, ಇನ್ನೂ ಐದು ಗಂಟೆ ಅಲ್ವಾ ಅಂತ ಮಾಡ್ತಾಯಿದ್ದೀನಿ.
ಹುಡುಗರನ್ನ ಸ್ಕೂಲಿಗೆ ಕಳಿಸಿದ ಮೇಲೇ ನಾನು ಇನ್ನು ಮಿಕ್ಕಿದ್ದು ಎಲ್ಲ ರೆಡಿ ಮಾಡ್ಕೊತೀನಿ. ಅಂದರೆ ಕ್ಲೀನ್ ಮಾಡ್ಕೊಳೋದು. ಇವಾಗ ಆ ರೂಮ್ ಆಗಿರ್ಬೋದು, ಈ ರೂಮ್ ಆಗಿರ್ಬೋದು, ಬೆಡ್ಶೀಟ್ ಏನು ಮರ್ಚಿರಲ್ಲ. ನಮ್ಮ ರೂಮಲ್ಲಿ ಹೇಳಬೇಕು ಅಂದರೆ ಎಸ್ಪೆಷಲಿ ನಮ್ಮ ರೂಮಲ್ಲಿ ಬೆಡ್ಶೀಟ್ ಏನು ಮರ್ಚಿರಲ್ಲ. ಅದನ್ನೆಲ್ಲ ಮರ್ಚಿ ಒಂದು ಕಡೆ ಇಟ್ಟು, ಮತ್ತು ಬೆಡ್ಶೀಟೆಲ್ಲ ಸ್ವಲ್ಪ ಒದ್ರಿ ನೀಟ್ ಮಾಡಿ ಆಮೇಲೆ ನೆಕ್ಸ್ಟ್ ನಾನು ಕಸ ಗುಡಿಸೋ ಅಂಥದ್ದು.
ನಮ್ಮ Teju ರೂಮಲ್ಲಿ ಏನು ಮಾಡ್ತಾರೆ, ನಮ್ಮ ಪತಿಯವರು ಎಲ್ಲ ಬೆಡ್ಶೀಟೆಲ್ಲ ಮಡಚಿ ಎಲ್ಲ ರೆಡಿ ಮಾಡಿಟ್ಟಿರ್ತಾರೆ. ಆಮೇಲೆ ಅವನು ಹೋಗೋ ಸಿರಿಲಿ, ಅಂದರೆ ಹೋಗೋ ಬ್ಯುಸೀಲಿ ನಮ್ಮ Teju ಅಂತೂ ಸ್ಕೇಲ್ ಒಂದು ಕಡೆ, ಪೆನ್ಸಿಲ್ ಒಂದು ಕಡೆ, ರಬ್ಬರ್ ಒಂದು ಕಡೆ ಎಲ್ಲ ಬಿಸಾಕಿರ್ತಾನೆ. ಅದನ್ನೆಲ್ಲ ಎತ್ತಿಟ್ಟು ಅವನು ಹೆಂಗೆ ಬೇಕೋ ಹಂಗೆ ಇಟ್ಟೋಗಿರ್ತಾನೆ ಅರ್ಜೆಂಟಲ್ಲಿ. ಇವಾಗ ನಾನು ಹೇಳೋಕ್ಕೂ ಆಗಲ್ಲ, ಎತ್ತಿಡಪ್ಪ ಅಂದ್ರೆ ಅಮ್ಮ ಟೈಮ್ ಆಯಿತು ಅಂತಾನೆ. ಇನ್ನೇನು ಮಾಡೋದು, ನಾವೇ ನಮ್ಮ ಕೆಲಸನೇ ಅಲ್ವಾ ಅದು ಅಂತ ಅಂದ್ಕೊಂಡು ಅದನ್ನೆಲ್ಲ ಒಂದು ಕಡೆಯಿಂದ ಎತ್ತಿಟ್ಕೊಂಡು, ಮತ್ತು ಇವತ್ತು ನಾನು ದಿನ ಬಿಟ್ಟು ದಿನ ನಾನು ನೆಲ ಒರೆಸ್ತೀನಿ. ಸೊ ನೆಲ ಒರೆಸೋ ಟೈಮಲ್ಲಿ ಎಲ್ಲ ಮೇಲೆ ಎತ್ತಿಟ್ಬಿಟ್ಟು ಮಂಚದಡೆ ಇರೋ ಅಂಥದ್ದು ಅಥವಾ ಟೇಬಲ್ ಟೇಬಲ್ ಮೇಲೆ ಇಡೋ ಅಂಥದ್ದು ಚೇರೆಲ್ಲ ಎತ್ತಿಟ್ಬಿಟ್ಟು ನೀಟಾಗಿ ಒಂದು ಕಡೆಯಿಂದ ಕಸ ಗುಡಿಸಿ ನೆಲ ಒರೆಸ್ತೀನಿ ನಾನು. ದಿನ ಬಿಟ್ಟು ದಿನ ನೆಲ ಒರೆಸೋದ್ರಿಂದ ನಾನು ಏನು ಮಾಡ್ತೀನಿ ಅಂದರೆ, ಚೇರೆಲ್ಲ ಎಳೆದು ವಾಷಿಂಗ್ ವಾಷಿಂಗ್ ಮಿಷಿನ್ ಆಗಿರ್ಬೋದು, ಸೋಫಾ ಆಗಿರ್ಬೋದು, ಎಲ್ಲ ಎಳೆದು ನೀಟಾಗಿ ಒರೆಸಿದ್ರೆ ನಂಗೆ ಸಮಾಧಾನ. ಸೊ ದಿನ ಅಂತೂ ನಾನು ಒರೆಸಲ್ಲ, ಏಕೆಂದರೆ ಫಸ್ಟೆಲ್ಲ ನಾನು ದಿನಾನೇ ಒರೆಸ್ತಾ ಇದ್ದೆ. ಆಮೇಲೆ ಆಮೇಲೆ ಯೂಟ್ಯೂಬ್ ಚಾನಲ್ ಶುರು ಮಾಡಿದಾಗಿಂದ ನನಗೆ ಸ್ವಲ್ಪ ಎಡಿಟಿಂಗ್ ಕೆಲಸ ಆಗಿರ್ಬೋದು, ಬೇರೆ ಬೇರೆ ಇರುತ್ತಲ್ವ ಕೆಲಸ. ಸೊ ಹಂಗಾಗಿ ದಿನ ಬಿಟ್ಟು ದಿನ ನೆಲ ಒರೆಸ್ಕೊಳೋಕ್ಕೆ ನಾನು ರೂಢಿ ಮಾಡಿಕೊಂಡೆ. ನಮ್ಮ ಪತಿಯವ್ರು ಹೇಳ್ತಾ ಇರ್ತಾರೆ, ಮೂರು ದಿವ್ಸಕ್ಕೊಂದ್ಸರಿ ಒರೆಸ್ಕೊ ಸಾಕು, ಏನು ಅಂತ ಗಲೀಜಾಗಿರಲ್ಲ ಅಂತ ಅಂತಾರೆ. ಬಟ್ ನನಗೆ ಸಮಾಧಾನ ಆಗೋದಿಲ್ಲ. ಹಂಗಾಗಿ ನಾನು ಇನ್ನೊಂದು ಏನು ಅಂದರೆ, ನನಗೆ ಮೂರು ಸರಿ ನೆಲ ಒರೆಸ್ಬೇಕು. ನನಗೆ ಫಸ್ಟು ಲೈಸಲ್ಲಿ ಹಾಕ್ಕೊಂಡು ಒರೆಸ್ಬೇಕು, ನೆಕ್ಸ್ಟ್ ಇನ್ನೊಂದು ಸರಿ ಇನ್ನೊಂದು ಸರಿ ಆ ಥರ ನಮ್ಮ ಮನೆಯವರು ಹೇಳ್ತಾ ಇರ್ತಾರೆ, ನೀನು ನೆಲ ಅಂತೂ ಫುಲ್ಲು ಮಿಂಚಿಸ್ತಾ ಇದೀಯ ನೀನು ಒರೆಸಿ ಒರೆಸಿ ಅಂತ. ಅವ್ರಿಗೆ ಏನು ಅಂದರೆ, ನಾನು ದಿನ ಒರ್ ದಿನ ಬಿಟ್ಟು ದಿನನಾದರೂ ಒರೆಸ್ಬಾರ್ದು, ತ್ರೀ ಡೇಸ್ಗೆ ಒಂದು ಸರಿ. ಬಟ್ ನನಗೆ ಸಮಾಧಾನ ಆಗಲ್ಲ. ಹಂಗಾಗಿ ನನಗೆಲ್ಲ ತೆಗೆದು ನೀಟಾಗಿ ಒರೆಸಿದ್ರೇ ಸಮಾಧಾನ. ನೋಡಿದ್ರಲ್ಲ, ಬೆಳಗ್ಗೆ ಐದು ಗಂಟೆಯಿಂದ ಹಿಡಿದು ಹನ್ನೊಂದುವರೆವರೆಗೂ ಇದು ನನ್ನ ರುಟೀನ್ ಅಂತ. ಫಸ್ಟೆಲ್ಲ ನಾನು ನಾಲ್ಕೂವರೆಗೆ ಎದ್ದೊಳ್ತಾ ಇದ್ದೆ. ಈಗ ಈ ವರ್ಷ ಸುಮಾರೊಂದು ತ್ರೀ ಫೋರ್ ಮಂತ್ಸಿಂದ ನಾನು ಐದು ಗಂಟೆಗೆ ಎದ್ದೊಳ್ತಾ ಇದ್ದೀನಿ. ಏನಕ್ಕೆ ನಾಲ್ಕೂವರೆಗೆ ಎದ್ದೊಳ್ತಿದ್ದೆ ಅಂದರೆ, ಎದ್ದಿದ ತಕ್ಷಣ ಪಾತ್ರೆ ವಾಶ್ ಮಾಡಿಕೊಂಡು ಮತ್ತು ತಿಂಡಿಗೆಲ್ಲ ಏನೂ ಐಡಿಯಾ ಇರ್ತಿರ್ಲಿಲ್ಲ ಏನು ಮಾಡೋದು ಅಂತ, ಎಲ್ಲ ಫಸ್ಟಿಂದ ರೆಡಿ ಮಾಡಿಕೊಂಡು ಆ ಥರ ಎಲ್ಲ ನನಗೆ ಸೊ ಅದೊಂಥರ ಇರಿಟೇಷನ್ ಆಗಿಬಿಡ್ತಿತ್ತು. ಮತ್ತು ನಿದ್ದೆ ಸರಿಯಾಗಿ ಆಗ್ತಿರ್ಲಿಲ್ಲ. ಎಲ್ಲರೂ ಹೇಳೋರು, ಏನು ಮಾಡ್ತೀಯ ನೀನು ನಾಲ್ಕೂವರೆಗೆ ಎದ್ದು ಅಂತ. ಆಮೇಲೆ ನಾನು ಯೋಚನೆ ಮಾಡಿದೆ, ಇಲ್ಲ ನಾನು ಹಿಂದಿನ ದಿವಸನೇ ಸ್ವಲ್ಪ ಈಗ ಪಲಾವ್ ಎಕ್ಸಾಂಪಲ್ ಪಲಾವ್ ಮಾಡಬೇಕು ಅಂದರೆ ಬೆಳ್ಳುಳ್ಳಿ ಎಲ್ಲ ಸುಲ್ಕೊಂಡು ಪುದೀನ ಎಲ್ಲ ಎಲ್ಲ ಬಿಡಿಸ್ಕೊಂಡು ಈ ಥರ ರೆಡಿ ಮಾಡಿ ಇಟ್ಕೊಂಡಿದ್ರೆ ಈಸಿ ಆಗುತ್ತಲ್ವ ಬೆಳಗ್ಗೆ ಎದ್ದಿದ ತಕ್ಷಣ ತಿಂಡಿ ಮಾಡೋದಕ್ಕೆ. ಸೊ ಇವಾಗ ಇವಾಗ ಏನು ಮಾಡ್ತಾಯಿದ್ದೀನಿ, ಐದು ಗಂಟೆ ಇಲ್ಲ ಐದು ಕಾಲಿಗೆ ಎದ್ಬಿಟ್ಟು ಬೇಗ ಬೇಗ ಪಟ ಪಟ ಅಂತ ತಿಂಡಿ ಮಾಡಿ ಕೆಲಸ ಎಲ್ಲ ಮುಗಿಸ್ತೀನಿ. ಆದರೂ ಹನ್ನೊಂದುವರೆ ಆಗುತ್ತೆ. ಓಕೆ ಫ್ರೆಂಡ್ಸ್, ಇಲ್ಲಿಗೆ ನಾನು ವ್ಲಾಗ್ನ ಎಂಡ್ ಮಾಡ್ತಾಯಿದ್ದೀನಿ. ನನ್ನ ಚಾನಲ್ನ ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನನ್ನ ವಿಡಿಯೋಗೊಂದು ಲೈಕ್ ಕೊಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ನೋಡಿದ್ರಲ್ಲ ನನ್ನ ಬೆಳಗ್ಗೆ ರುಟೀನ್ ಹೆಂಗೆ ಹೆಂಗಿರುತ್ತೆ, ಏನೇನು ಮಾಡ್ತೀನಿ ಅನ್ನೋದು ಈ ವಿಡಿಯೋದಲ್ಲಿ ನಾನು ನಿಮಗೆ ಶೇರ್ ಮಾಡಿದ್ದೀನಿ. Okay friends, bye bye, see you, take care, thank you for watching.